Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ತುಂಬ ದಿನದ ಹಿಂದಿನ ವ್ಲಾಗ್ನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಊರಿಗೆಲ್ಲ ಹೋಗಿ ಬಂದ್ವಿ. ಹಾಗಾಗಿ ಬೆಳಗ್ಗೆನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ರೆಡಿ ಮಾಡಿಕೊಂಡೆ. ಪಾಪುನ ಕೂಡ ರೆಡಿ ಮಾಡಿದೆ. ಆಮೇಲೆ ರತನ್ ಬಂದುಬಿಟ್ಟು ದೇವ್ರ ದೀಪ ಎಲ್ಲ ಕಚ್ಬಿಟ್ಟು ಪೂಜೆ ಕೂಡ ಮಾಡಿಕೊಂಡ್ರು. ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಹೊರಗಡೆ ಹೊರಟ್ವಿ. ಹೊರಗಡೆ ಹೋಗೋದಕ್ಕಿತ್ತು, ಹಾಗಾಗಿ ಹಾಗೆ ಮನೆ ಮುಂದೆ ಕೂಡ ಒಂದು ಸ್ವಲ್ಪ ಪುಟ್ಟದಾಗಿ ರಂಗೋಲಿನ ಹಾಕ್ಕೊಂಡಿದ್ದೆ ನಾನು. ಹಾಗೆಯೇ ಎಲ್ಲರೂ ಕೂಡ ರೆಡಿ ಆದ್ವಿ. ನಾನು ಕೂಡ ಈ ಥರ ಒಂದು ಕುರ್ತಾನ ಹಾಕೊಂಡ್ಬಿಟ್ಟು ರೆಡಿ ಆಗಿದ್ದೀನಿ. ಇದು ಏಕಟ್ ಕುರ್ತಾ ಬರುತ್ತಲ್ಲ ಆ ಥರದ್ದು. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ನಾನು ಲೋಕಲ್ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು, ಆನ್ಲೈನಲ್ಲ. ಹಾಗೆ ನಾವು ಕೂಡ ರೆಡಿ ಆದ್ವಿ. ಬಿಸಿಲಂತೂ ಸಿಕ್ಕಾಬಟ್ಟೆ ಇತ್ತು. ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ, ಹಾಗಾಗಿ ತಿಂಡಿನ ಎಲ್ಲ ತಿನ್ಕೊಂಬಿಟ್ಟು ಹೊರಗಡೆ ನಿಂತಿದ್ವಿ. ಸಿಕ್ಕಾಬಟ್ಟೆ ಬಿಸಿಲಿತ್ತು. ಪಾಪು ಕೂಡ ರೆಡಿ ಆದಮೇಲೆ ಒಳಗಡೆ ನಿಲ್ಲೋದಕ್ಕೆ ಇಷ್ಟಪಡಲ್ಲ, ಹೋಗೋಣ ಹೋಗೋಣ ಅಂತಲೇ ಇರ್ತಾನೆ. ಹಾಗಾಗಿ ಹೊರಗಡೆ ಬಂದು ನಿಂತ್ಕೊಂಡ್ವಿ. ಬಿಸಿಲಂತೂ ಸಿಕ್ಕಾಬಟ್ಟೆ ಜಾಸ್ತಿ ಇತ್ತು, ಅಂದರೆ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ ಸೂರ್ಯನ ಕಡೆ ತಿರುಗಿಬಿಟ್ಟು, ಅಷ್ಟು ಬಿಸಿಲಿತ್ತು. ಬೆಳಗ್ಗೆ ಒಂಬತ್ತು ಒಂಬತ್ತುವರೆಗೆಲ್ಲ ಇಷ್ಟು ಬಿಸಿಲು ಬಂದುಬಿಟ್ಟಿತ್ತು. ಹಾಗೆಯೇ ನಾವು ಅಂತ ಹೇಳಿದರೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಏನಕ್ಕೆ ಅಂತ ಹೇಳಿದರೆ ಒಂದು ಕಾರ್ನ ಬುಕ್ ಮಾಡಿದ್ವಿ. ಇವತ್ತು ಡೆಲಿವರಿ ಇತ್ತು, ಹಾಗಾಗಿ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಹೋಗುವಾಗ ನಾನು ರ ನಾವು ರತನ್ ಫ್ರೆಂಡ್ ಇದ್ದರು, ಅವ್ರದ್ದು ಕಾರಲ್ಲೇ ಹೋದ್ವಿ. ನಮಗೆ ಬರೋದಕ್ಕೆ ನಮ್ಮ ಬರುವಾಗ ನಮ್ಮ ಕಾರ್ನ ಎತ್ಕೊಂಬರ್ಬೋದು ಅಂತ ಹೇಳಿಬಿಟ್ಟು. ಹಾಗೆ ಆನ್ the way ಹೋಗುವಾಗ ಸ್ವಲ್ಪ ಹೂವು ಕೂಡ ಬೇಕಿತ್ತಲ್ವ ಕಾರಿಗೆ, ಅದನ್ನ ಕೂಡ ಪರ್ಚೇಸ್ ಮಾಡ್ಕೊಂಬಿಟ್ಟು ಹೋದ್ವಿ. ಹೂವಿನ ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಧನುರ್ಮಾಸ ಅಂತ ಹೇಳಿದರೆ ಶೂನ್ಯ ಮಾಸ ಇತ್ತಲ್ಲ, ಅದು ಆ ಟೈಮಲ್ಲಿ ಹೂವಿನ ರೇಟೆಲ್ಲ ಕಡಿಮೆ ಇತ್ತು. ಶೂನ್ಯ ಮಾಸ ಮುಗಿದ ಮೇಲೆ ಹೂವಿನ ಪ್ರೈಸ್ ಎಲ್ಲ ಜಾಸ್ತಿ ಆಗಿದೆ. ನಾವಿದನ್ನ ಬಂದುಬಿಟ್ಟು ಲಾಸ್ಟ್ ಶುಕ್ರವಾರ ತೊಗೊಂಡಿದ್ದು ಕಾರ್ನ ಅಂತ ಹೇಳಿದರೆ ಸೆವೆಂಟೀನ್ ಡೇಟ್ ಬರುತ್ತೆ ಅನಿಸುತ್ತೆ. ಹಾಗೆ ಹೂವೆಲ್ಲ ತೊಗೊಂಬಿಟ್ಟು ನಾವು ಕೂಡ ಶೋರೂಮ್ ಕಡೆ ಹೊರಟ್ವಿ. ನಾವಿವತ್ತು ನಾವು ಡೆಲಿವರಿ ತೊಗೊಳ್ಳೋ ದಿನ ಎಷ್ಟು ಹತ್ತು ಕಾರೇನೋ ಡೆಲಿವರಿಗಿತ್ತು ಅಂತ ಹೇಳಿಬಿಟ್ಟು ಹೇಳಿದರು. ಅಂತ ಹೇಳಿದರೆ ಶೂನ್ಯ ಮಾಸ ಮುಗಿದ ಮೇಲೆ ನೆಕ್ಸ್ಟ್ ಒಳ್ಳೆ ಡೇಟ್ ಅಂತ ಹೇಳಿದರೆ ಇದೇ ಡೇಟ್ ಸಿಕ್ಕಿದ್ದು. ಹಾಗಾಗಿ ತುಂಬ ಜನ ಡೆಲಿವರಿ ತೊಗೊಳ್ತಾಯಿದ್ರು. ನಾವು ಅಂತ ಹೇಳಿದರೆ ಹತ್ತು ಇಪ್ಪತ್ತರೊಳಗಡೆ ತೊಗೋಬೇಕಿತ್ತು. ಆಮೇಲೆ ರಾಹುಕಾಲ ಏನೋ ಶುರುವಾಗುತ್ತೆ ಅಂತ ಹೇಳಿಬಿಟ್ಟು ಹೇಳಿದರು. ನಾವು ಭಟ್ರ ಹತ್ರ ಕೇಳಿಸಿದಾಗ ಈ ಟೈಮಿಂಗ್ಸ್ ಒಳ್ಳೇದಿದೆ ಅಂತ ಹೇಳಿಬಿಟ್ಟು ಹೇಳಿದರು. ಹಾಗಾಗಿ ಅಷ್ಟು ಒಳಗಡೆ ತೊಗೊಂಬಿಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆ ಬೇಗನೆ ಹೋದ್ವಿ. ಶೋರೂಮ್ ಹತ್ರ ಹೋದ್ಮೇಲೆ ಹಾರ ತೊಗೊಬಂದಿದ್ವಲ್ಲ, ಅದನ್ನೆಲ್ಲ ಹಾಕಿಬಿಟ್ಟು ಕಟ್ಕೊಟ್ರು. ಆಮೇಲೆ ಒಂದು ಸ್ವಲ್ಪ ಅದರದ್ದು ಏನೋ ವರ್ಕ್ ಇತ್ತು, ಅದೊಂದು ಸ್ವಲ್ಪ ಅಂತ ಹೇಳಿದ್ರೆ ಡೆಲಿವರಿ ತೊಗೊಳ್ಳಿ, ಆಮೇಲೆ ನಾವು ಫಿಟ್ ಮಾಡಿಕೊಡ್ತೀವಿ ಅಂತ ಹೇಳಿಬಿಟ್ಟು ಹೇಳಿದರು. ಹಾಗೆ ನಾವು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ ಕಾರ್ ಜೊತೆ ನಿಂತ್ಕೊಂಡ್ಬಿಟ್ಟು. ನಾವು ಶೋರೂಮ್ ಹತ್ರ ಹೋಗುವಾಗನೇ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗ್ತಾ ಬಂದಿತ್ತು. ಹಾಗಾಗಿ ಬೇಗ ಬೇಗ ಫಸ್ಟ್ ಡೆಲಿವರಿ ತೊಗೊಳ್ಳೋಣ, ಆಮೇಲೆ ಫಿಟ್ಟಿಂಗ್ಸ್ದೆಲ್ಲ ಏನಿದೆ ಅದನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟ್ ಡೆಲಿವರಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಕಾರ್ನ ಕೂಡ ಮೂವ್ ಮಾಡಿಕೊಂಡ್ರು. ಪಾಪು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಿದ್ದ. ಅಂತ ಹೇಳಿದ್ರೆ ಅವನಿಗೆ ಕೈ ಕಾಲು ಕಟ್ಟಾಕ್ದಂಗೆ ಆಗ್ಬಿಟ್ಟಿತ್ತು ಹೊರಗಡೆ ಹೋಗ್ದಲೆ. ಇವಾಗ ಒಂಥರ ಫ್ರೀಯಾಗಿ ಜಾಗ ಸಿಕ್ತು, ಅಗಲವಾಗಿ ಆಟಾಡ್ಕೊಂಡು ಆರಾಮಾಗಿರ್ಬೋದಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ಸ್ವಲ್ಪ ಮಕ್ಕಳೆಲ್ಲ ಬಂದಿದ್ರು, ಅವ್ರ ಜೊತೆ ನೋಡ್ಕೊಂಬಿಟ್ಟು ಆಟ ಆಡ್ತಾ ಇದ್ದ. ಹಾಗೆ ಇವ್ರು ಬಂದ್ಬಿಟ್ಟು ರತನ್ ಅವ್ರ ಫ್ರೆಂಡು.
ಹಾಗಾಗಿ ಅವರು ಕೂಡ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಹೋಗಿದ್ವಿ, ನಾನು ನಾಲ್ಕು ಜನ. ಬೇರೆ ಇನ್ಯಾರು ಊರಿಂದ ಎಲ್ಲ ಯಾರೂ ಬಂದಿರಲಿಲ್ಲ. ಹಾಗೆ ನಾವು ಕೂಡ ಗಾಡಿ ಡೆಲಿವರಿ ಎಲ್ಲ ತೊಗೊಂಡ್ವಿ. ಒಂದು ಸ್ವಲ್ಪ ಫೋಟೋಸ್ ಕೂಡ ತೆಗೆದ್ರು ಅವರೇ. ಒಂದು ಮೊಬೈಲ್ ಅವ್ರ ಕೈಲಿ ಕೊಟ್ಟಿದ್ದೆ, ಅವರೇ ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ತೆಕ್ಕೊಟ್ರು. ಹಾಗೆ ಒಂದು ಕೇಕ್ ಕೂಡ ಕೊಟ್ಟರು ಅಂತ ಹೇಳಿದರೆ ಕಟಿಂಗ್ಗೆ ಅಂತ ಹೇಳಿಬಿಟ್ಟು. ಅದನ್ನು ನಮ್ಮಿಬ್ಬರಿಗೂ ಮುಟ್ಟೋಕ್ಕೆ ಬಿಡ್ತಾ ಇರಲಿಲ್ಲ, ಪಾಪುನೇ ಕಟ್ ಮಾಡ್ತಾ. ಅವನು ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಕೇಕ್ ಏನಿದೆ ಅವನೇ ಕಟ್ ಮಾಡೋದು, ಅವನೇ ತಿನ್ನೋದು, ಈ ಥರ ಮಾಡ್ತಾನೆ. ಅವನಿಗೆ ಕೇಕು ಸ್ವೀಟ್ಸ್ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಹಾಗೆ ನಾವು ಗಾಡಿನ ಏನಿದೆ ಶೋರೂಮಿಂದ ಹೊರಗಡೆ ತೊಗೊಬಂದ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಶೋರೂಮ್ ಒಳಗಡೆ ಬೇರೆ ಕೂಡ ಡೆಲಿವರಿ ಇತ್ತು, ಹಾಗಾಗಿ ಹೊರಗಡೆ ಮುಂದ್ಗಡೆ ಸ್ವಲ್ಪ ಗ್ರೀನರಿ ಆಗಿ ಸ್ವಲ್ಪ ಪ್ಲೇಸ್ ಚೆನ್ನಾಗಿದೆ, ಗಿಡ ಎಲ್ಲ ಇದೆ, ಅಲ್ಲಿಗೆ ನೆರಳು ಕೂಡ ಬರುತ್ತೆ ಸ್ವಲ್ಪ ಹೊತ್ತಾದಮೇಲೆ. ಹಾಗಾಗಿ ನಾವು ಗಾಡಿನ ಹೊರಗಡೆನೇ ನಿಲ್ಲಿಸ್ಕೊಂಡ್ವಿ. ಹಾಗೆ ಇವತ್ತು ಡೆಲಿವರಿ ಆಗಿದ್ದ ಗಾಡಿಗಳೆಲ್ಲ ಒಂದೇ ಥರ ಇತ್ತು, ನೋಡಿದರೆ ಕನ್ಫ್ಯೂಷನ್ನೇ ಆಗುತ್ತೆ ಒಂಥರ, ಯಾವ ಗಾಡಿ ನಮ್ಮದು ಯಾವ ಗಾಡಿ ಅವ್ರದ್ದು ಅಂತ ಹೇಳಿಬಿಟ್ಟು ಆ ಥರ ಅನಿಸುತ್ತೆ. ಎರಡು ಒಂದೇ ಸೇಮ್ ಕಾಣಿಸ್ತಿತ್ತು ಹೊರಗಡೆ ನಿಲ್ಲಿಸಿದ್ದು ಕೂಡ, ಹಾರ ಮಾತ್ರ ಚೇಂಜ್ ಅಲ್ಲ ಅಂತ ಹೇಳಿಬಿಟ್ಟು ಅಂದ್ಕೊತಾ ಇದ್ವಿ. ಹಾಗೆಯೇ ನೆಕ್ಸ್ಟು ನಾವು ಪೂಜೆಗಳನ್ನ ಕೂಡ ಎಲ್ಲ ಮಾಡ್ಕೊಂಡ್ವಿ. ಅಂದರೆ ಮನೆಯಿಂದನೇ ಪೂಜೆ ಐಟಮ್ಸ್ ಎಲ್ಲ ತೊಗೊಂಬಂದಿದ್ವಿ, ಇಲ್ಲಿಂದ ಏನೂ ಕೊಡಲ್ಲ, ಜಸ್ಟ್ ಇದೊಂದು ಸ್ಟೂಲ್ ಏನಿದೆ ಇದನ್ನ ಕೊಟ್ಟರು. ಹಾಗೆ ಒಂದು ಸ್ವಲ್ಪ ಸ್ವೀಟ್ ಕೂಡ ತೊಗೊಬಂದಿದ್ವಿ. ಪಾಪು ಇದನ್ನು ಸ್ಲಿಪ್ಪರ್ ಹಾಕೊಂಡ್ಬಿಟ್ಟು ಓಡಾಡ್ತಾ ಇದ್ದ, ಹಾಗಾಗಿ ಸ್ಲಿಪ್ಪರ್ ಬಿಚ್ಚಿಡು ಅಂತ ಹೇಳ್ಬಿಟ್ಟು ಬಿಚ್ಚಿಸ್ಬಿಟ್ಟು ನಾವು ಪೂಜೆ ಎಲ್ಲ ಬೇಗ ಬೇಗ ಮಾಡ್ಕೊಂಡ್ವಿ. ಅಂತ ಹೇಳಿದರೆ ದೇವಸ್ಥಾನ ಕೂಡ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಕಾರಿಗೆ ಒಂದು ಸ್ವಲ್ಪ ನೀರೆಲ್ಲ ಹಾಕಿಬಿಟ್ಟು ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಕಾರಿನ ಮೇಲೇನಿದೆ ಅದ್ರ ಮೇಲೆ ಕುಂಕುಮ ಎಲ್ಲ ಇಡಬೇಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಅಂತ ಹೇಳಿದ್ರೆ ವೈಟ್ ಕಲರ್ ಇರೋದ್ರಿಂದ ಅದರದ್ದು ರೆಡ್ ಏನಿರುತ್ತೆ ಕೆಮಿಕಲ್ ಮಿಕ್ಸ್ ಇರೋದ್ರಿಂದ ಅಲ್ಲಿಗೆ ಕೂತ್ಕೊಳ್ಳುತ್ತೆ, ಮೇಲೆ ಇಡಿಸ್ಬಿಡಿ, ಕೆಳಗಡೆ ಬ್ಯಾನೆಟ್ ಏನಿರುತ್ತೆ ಅಲ್ಲಿಗೆ ಮಾತ್ರ ಇಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದರು. ಹಾಗೆ ನಾವು ಪೂಜೆಗಳನ್ನ ಕೂಡ ಬೇಗ ಬೇಗ ಮುಗಿಸ್ಕೊಂಡ್ವಿ. ಪಾಪು ಅಂತೂ ಸ್ವೀಟ್ ಓಪನ್ ಮಾಡಿದ ತಕ್ಷಣ ಸ್ವೀಟ್ ತೊಗೊಂಡ್ಬಿಟ್ಟು ತಿಂತಾನೆ ಇದ್ದ. ಅವನಿಗೆ ಒಂದು ಎರಡು ಮೂರು ಸ್ವೀಟ್ನೇ ತಿಂದ್ಬಿಟ್ಟೆ, ಎಲ್ಲಿ ಹೊಟ್ಟೆ ನೋವು ಬರುತ್ತಾ ಅಂತ ಅನಿಸುತ್ತೆ ಒಂದೊಂದು ಸಲ. ಏಕಂತ ಹೇಳಿದ್ರೆ ಯಾವಾಗಲೂ ಸ್ವೀಟ್ ತಿಂದ್ಬಿಟ್ಟು ಅಷ್ಟೊಂದು ರೂಢಿ ಇರಲ್ಲ, ಒಂದೇ ಸಲ ಸ್ವೀಟ್ ತಿಂದಾಗ ಹೆವಿ ಅಂತ ಹೇಳಿಬಿಟ್ಟು ಅನಿಸುತ್ತೆ. ಹಾಗಾಗಿ ಹೊಸ ಕಾರ್ ತೊಗೊಂಡ್ವಿ ಅಂತ ಹೇಳಿದ್ರೆ ಮನಸ್ಸಲ್ಲೇ ಏನೋ ಒಂಥರ ಖುಷಿ ಇರುತ್ತೆ, ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಹಾಗೆ ರತನ್ಗೆ ಇವತ್ತು ಕೂಡ ಕಾಲ್ಗಳು ಕಡಿಮೆ ಬರ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಬರ್ತಾಯಿತ್ತು ಸೈಟಿಂದ ಎಲ್ಲ, ಯಾವಾಗ ಬರ್ತೀರಾ ಏನು ಅಂತ ಹೇಳಿಬಿಟ್ಟು. ಇವತ್ತು ಕೂಡ ವರ್ಕ್ ಇದೆ, ಅವ್ರು ಹೋಗಲೇಬೇಕು. ಅವ್ರು ಹೋಗಲಿಲ್ಲ ಅಂತ ಹೇಳಿದರೆ ಅಲ್ಲಿ ವರ್ಕ್ಗಳೆಲ್ಲ ಕರೆಕ್ಟ್ ಟೈಮ್ಗೆ ಫಿನಿಶ್ ಆಗಲ್ಲ ಅಂತ ಹೇಳಿಬಿಟ್ಟು ಅವರು ಕೂಡ ಹಿಂದ್ಗಡೆ ಟೈರ್ಗೆಲ್ಲ ಅರಿಶಿನ ಕುಂಕುಮ ಇಡಿಸ್ಬಿಟ್ಟು ಪೂಜೆ ಕೂಡ ಮಾಡಿಕೊಂಡ್ರು. ಪಾಪು ಹಳೆ ಕಾರ್ ಏನಿತ್ತು ಅದರಲ್ಲಿ ಡೋರ್ ಏನಿದೆ ತುಂಬ ಈಸಿಯಾಗಿ ತೆಗೆದುಬಿಡೋನು. ಇದು ಸ್ವಲ್ಪ ಹೈಟ್ ಅಂತ ಹೇಳಿದ್ರೆ ಇದು ಅಷ್ಟು ಈಸಿಯಾಗಿ ತೆಗಿಯೋದಕ್ಕೆ ಬರಲ್ಲ ಅವನಿಗೆ, ಒಂದು ಸ್ವಲ್ಪ ಟ್ರಿಕ್ಕಿ ಆಗಿದೆ ಅಲ್ವಾ. ಹಾಗಾಗಿ ಅವನಂದ್ರೆ ಆಚೆ ಈಚೆ ಓಡಾಡ್ಕೊಂಬಿಟ್ಟು ಖುಷಿಯಾಗಿದೆ, ಯಾವ ಕಡೆ ಹೋಗ್ಬಿಟ್ಟು ಯಾವ ಕಡೆ ಬರ್ತಾನೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ಈಚೆಯಿಂದ ಓಡೋಗ್ಬಿಟ್ಟು ಆಚೆಯಿಂದ ಓಡಿ ಬರ್ತಾ ಇದ್ದ. ಒಂದು ಸೆಕೆಂಡ್ ಆಚೆ ಈಚೆ ಮಾಡಿದ್ರೆ ಎಲ್ಲಿ ಹೋಗ್ಬಿಡ್ತಾನೋ ಅನ್ನೋ ಭಯ ಕೂಡ ಇತ್ತು. ಹಾಗೆ ಗಾಳಿನೂ ಸಿಕ್ಕಾಬಟ್ಟೆ ಇತ್ತು. ನಾವು ಊದ್ಬತ್ತಿ ಕಚ್ಚೋದಕ್ಕೆ ಹೋದರೆ ಕಚ್ತಾನೆ ಇರಲಿಲ್ಲ, ಅಂತಂದರೆ ಗಾಳಿಗೆ ಹಾರಿ ಹೋಗ್ಬಿಡೋದು. ಆಮೇಲೆ ಊದ್ಗಡ್ಡೆ ಎಲ್ಲ ಕಚ್ಕೊಂಡ್ಬಿಟ್ಟು ಪೂಜೆ ಮಾಡಿದ್ವಿ. ಪಾಪು ಇದನ್ನು ಊದ್ಗಡ್ಡೆ ಇಟ್ಕೊಂಡ್ಬಿಟ್ಟು ಅದನ್ನ ಕೊಡ್ತಾನೆ ಇರಲಿಲ್ಲ.
ನಾನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇದು ಮಾಡ್ತಿದ್ದ. ಅವನಿಗೆ ಪೂಜೆ ಮಾಡೋದು ಎಲ್ಲ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಎಲ್ಲ ಮಕ್ಳುಗಳಿಗೂ ಹಾಗೆ ಅಂತ ಹೇಳಿಬಿಟ್ಟು ಅನಿಸುತ್ತೆ. ಆಮೇಲೆ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ಅವನು ಆಚೆ ಈಚೆ ಓಡಾಡ್ತಿದ್ದ. ಒಂದು ಸೆಕೆಂಡ್ ಕಣ್ಣು ಮಿಟುಕ್ಸ್ ಆಚೆ ಮುಟ್ ಮಿಟುಕ್ಸ್ ಈಚೆ ಮಿಟುಕ್ಸೋಷ್ಟೊತ್ತಿಗೆ ಎಲ್ಲಾದರೂ ಹೊರಟೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಭಯ ಆಗುತ್ತೆ. ರೋಡ್ ಸೈಡೇ ಇದ್ದಿದ್ದರಿಂದ ವೆಹಿಕಲ್ಸ್ ಜಾಸ್ತಿ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅವನ ಕಡೆನೂ ಒಂದು ಕಡೆ ಗಮನ ಇಟ್ಕೊಂಬಿಟ್ಟು ಕಾರ್ ಪೂಜೆ ಕೂಡ ಬೇಗ ಬೇಗ ಮುಗಿಸ್ಕೊಂಡ್ವಿ. ಬುಕ್ ಮಾಡಿಬಿಟ್ಟು ತುಂಬ ದಿನ ಆದಮೇಲೆ ಬಂದಿದ್ದು ಈ ಕಾರು. ತುಂಬ ದಿನನೇ ವೆಯ್ಟ್ ಮಾಡಿದ್ದೀವಿ. ಹಾಗಾಗಿ ಖುಷಿ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳಿದರೆ ವೆಯ್ಟ್ ಮಾಡಿದಷ್ಟು ಖುಷಿ ಜಾಸ್ತಿ ಅಂತ ಹೇಳಿಬಿಟ್ಟು ಹೇಳ್ತಾರಲ್ಲ. ಬಟ್ ಕೆಲವೊಂದು ವಿಷಯದಲ್ಲಿ ವೆಯ್ಟ್ ಜಾಸ್ತಿ ಮಾಡಿದ್ರೆ ಅದ್ರ ಮೇಲಿರೋ ಕ್ಯೂರಿಯಾಸಿಟಿನೇ ಹೊರಟೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಹಾಗೆ ಒಂದು ಕಾಯಿನ ಕೂಡ ನಿವುಳಿಸ್ಬಿಟ್ಟು ಹೊರಡಿದ್ವಿ ಅಲ್ಲೇ. ಪಾಪು ಕೂಡ ನಾನು ನಿವುಳಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದ. ನಮ್ಮ ಕಡೆ ಅಲ್ಲಿ ಪೂಜೆ ಅಂತ ಹೇಳಿದರೆ ಎಲ್ಲ ಯೂಶ್ವಲಿ ಹೀಗೆ ಮಾಡೋದಲ್ಲ. ಹಾಗೆ ಒಂದು ಸ್ವಲ್ಪ ಒಳಗಡೆ ಡಾಕ್ಯುಮೆಂಟ್ಸ್ ಸೈನಿಂಗ್ ಎಲ್ಲ ಇತ್ತು, ಅದನ್ನ ಕೂಡ ಮಾಡ್ಕೊಳ್ತಾಯಿದ್ರು ರತನ್. ಅಷ್ಟರಲ್ಲಿ ನನ್ನ ಪಾಪು ಕೂಡ ನೋಡ್ಕೊಳ್ತಾ ಇದ್ದೆ. ಅವನಂತೂ ಆರಾಮಾಗಿ ಓಡಾಡಿಕೊಂಡು ಆಚೆ ಈಚೆ ಅಂದ್ಕೊಂಬಿಟ್ಟು ಆರಾಮಾಗಿದ್ದ. ಹಾಗೆ ನಾವು ಅಲ್ಲಿ ಡಾಕ್ಯುಮೆಂಟ್ ಸೈನಿಂಗ್ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾವು ಕೂಡ ಮನೆ ಕಡೆ ಹೊರಟ್ವಿ. ಆನ್ the way ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಹೊರಟ್ವಿ. ಅಂತ ಹೇಳಿದ್ರೆ ಮತ್ತು ಸಂಜೆ ಇನ್ನೊಂದು ಸಲ ಬರೋಕ್ಕಿಂತ ಇವಾಗಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾವು ಶೋರೂಮಿಂದ ಹೊರಡುವಾಗ nearly eleven thirty twelve o'clock ಆಗ್ತಾ ಬಂದಿತ್ತು. ಹಾಗಾಗಿ ನಮಗೆ ಭಟ್ರು ಸಿಗಲಿಲ್ಲ, ಡೈರೆಕ್ಟಾಗಿ ಮನೆಗೆ ಹೋಗಬೇಕಾಯಿತು. ಭಟ್ರು ಸಿಕ್ಕಿದರೆ ಇವಾಗಲೇ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದಿತ್ತು. ಅವರು ಪೂಜೆ ಎಲ್ಲ ಹನ್ನೊಂದು ಗಂಟೆ ಒಳಗಡೆ ಮಾಡ್ಕೊಂಬಿಟ್ಟು ಹೋಗ್ಬಿಡ್ತಾರಂದರೆ ದೇವಸ್ಥಾನ ಬಾಗಿಲಾಕ್ಕೊಂಡು ಗಣಪತಿ ದೇವಸ್ಥಾನದಲ್ಲೇ ಪೂಜೆ ಮಾಡಿಸೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಇನ್ನೇನು ಮಾಡೋದು, ಸಂಜೆ ಬಂದರೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ವಿ. ಹಾಗೆಯೇ ಕಿಯಾ ಕಡೆಯಿಂದ ಒಂದು ಗಿಫ್ಟ್ ಬಾಕ್ಸ್ನ ಕೂಡ ಕೊಟ್ಟಿದ್ದರು. ಅದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ದೆ. ನನಗೆ ಈ ಥರ ಏನಾದರೂ ಬಾಕ್ಸಸ್ಸು ಗಿಫ್ಟ್ಸ್ ಏನಾದರೂ ಬಂದರೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಯಾವಾಗ ಓಪನ್ ಮಾಡಿಬಿಟ್ಟು ನೋಡ್ತೀನೋ ಅಂತ ಹೇಳಿಬಿಟ್ಟು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಓಪನ್ ಮಾಡಿಬಿಟ್ಟು ನೋಡಿದೆ, ಇದು ಕಾಫಿ ಮಗ್ನ ಕೊಟ್ಟಿದ್ದಾರೆ. ಇದು ನಾಲ್ಕಿದೆ ಅಂತ ಹೇಳಿದರೆ ಎರಡು ಒಂದು ಸೈಜಲ್ಲಿ, ಇನ್ನೆರಡು ಒಂದು ಸೈಜಲ್ಲಿದೆ. ಕಲರ್ಸ್ ಕೂಡ ಎರಡಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಹೇಳಿದರೆ ಕಾರ್ ರಿಲೇಟೆಡ್ ಆಗಿ ಏನೋ ಕೊಟ್ಟಿರ್ಬೋದು. ಅದ್ರ ಮೇಲೆಲ್ಲ ಕಿಯಾ ಅಂತ ಹೇಳ್ಬಿಟ್ಟು ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಮನೆ ಹತ್ರ ಪಾರ್ಕಿಂಗ್ ಸಿಗಲಿಲ್ಲ, ಹಾಗಾಗಿ ಎದುರುಗಡೆ ಇರೋ ಸೈಟಲ್ಲೇ ಕಾರ್ನ ನಿಲ್ಲಿಸಿದ್ವಿ. ಅಂತ ಹೇಳಿದ್ರೆ ಹೊಸ ಕಾರ್ ತೊಗೊಂಬಂದ್ಬಿಟ್ಟು ಹಂಗೆ ಸೈಡಲ್ಲಿ ಸೈಟಲ್ಲಿ ನಿಲ್ಲಿಸೋದು ಅಂತ ಹೇಳಿದ್ರೆ ಏನೋ ಒಂಥರ ಅನಿಸುತ್ತೆ. ಮನೆ ಹತ್ರನೇ ಇದ್ದರೆ ಖುಷಿ ಅನಿಸುತ್ತೆ. ಅಲ್ಲೇನಾದರೂ ಈಗ ಹೊಸ ಹಳೆ ಕಾರ್ ಆಗಿದ್ದರೆ ಈಗ ಏನೂ ಅನ್ನಿಸ್ತಾ ಇರಲಿಲ್ಲ, ನಮ್ಮ ಮಾಮೂಲಿ ಕಾರು. ಹಾಗೆ ಹೊಸ ಕಾರ್ ತೊಗೊಬಂದ್ರಿಂದ ಹೊರಗಡೆ ನಿಲ್ಲಿಸ್ಬೇಕಲ್ಲ ಅಂತೇಳಿ ಅನಿಸುತ್ತೆ. ಹಾಗೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು ಸಿಕ್ಸ್ ತರ್ಟಿ ಹಾಗೆ ನಾವು ದೇವಸ್ಥಾನಕ್ಕೆ ಹೋದ್ವಿ, ಗಣಪತಿ ದೇವಸ್ಥಾನಕ್ಕೆ. ಇವತ್ತಂತೂ ವೆಹಿಕಲ್ಸ್ ಪೂಜೆಗೆ ಸಿಕ್ಕಾಪಟ್ಟೆ ಜನ ಇದ್ದರು. ಅಂತಂದರೆ ಇವತ್ತೇ ಫಸ್ಟ್ ದಿನ ಆಗಿರೋದ್ರಿಂದ ತುಂಬ ವೆಹಿಕಲ್ಸ್ ಇತ್ತು, ಒಂದು ಟ್ವೆಂಟಿ ಟು ತರ್ಟಿ ವೆಹಿಕಲ್ಸೇ ಇತ್ತು. ಹಾಗಾಗಿ ನಾವು ಸ್ವಲ್ಪ ಬೇಗ ಹೋಗಿದ್ವಲ್ಲ, ಹಾಗಾಗಿ ಪೂಜೆ ಕೂಡ ಬೇಗನೆ ಆಯಿತು. ತುಂಬಾ ಚೆನ್ನಾಗಿ ಪೂಜೆ ಕೂಡ ಮುಗಿಸ್ಕೊಂಡ್ರು ಮುಗಿಸ್ ಮುಗಿಸ್ಕೊಟ್ರು ಸಾರಿ. ನಾವೊಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಎಲ್ಲ ಲೇಟಾಗಿ ಬಂದುಬಿಟ್ಟಿದ್ರೆ ಒಂದು ಒಂದೂವರೆಯಿಂದ ಎರಡು ಗಂಟೆ ತನಕ ವೆಯ್ಟ್ ಮಾಡಬೇಕಿತ್ತು. ಏಕೆಂದರೆ ನಾವು ಬಂದಮೇಲೆ ಅಷ್ಟೊಂದು ಗಾಡಿಗಳು ಬಂತು. ಹಾಗೆ ಹೊರಗಡೆ ಕಾರ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಒಳಗಡೆ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ದೇವರಿಗೆ ಅಡ್ಬಿದ್ದು ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಹಾಗೆ ಪಾಪುಗೆ ಇವಾಗ ಮನೇಲಿ ಎಲ್ಲ ಕಾಣಿಕೆ ಹುಂಡಿಗೆ ಅಂತ ಹೇಳಿದರೆ ಹುಂಡಿ ಇದೆಯಲ್ಲ ಒಂದು, ಅದಕ್ಕೆ ಕಾಣ್ ದುಡ್ಡು ಹಾಕಿ ಹಾಕಿ ದೇವಸ್ಥಾನಕ್ಕೆ ಹೋದಾಗ ಕೂಡ ಕಾಣಿಕೆ ಹಾಕೋದಕ್ಕೆ ತುಂಬಾ ಇಷ್ಟಪಡ್ತಾನೆ. ಹಾಗೆಯೇ ಇವತ್ತು ಹೊರಗಡೆನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹೊರಗಡೆ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಮಜ್ಜಿಗೆ ಕೊಟ್ಟರು. ಹೋದ ತಕ್ಷಣ ಮಜ್ಜಿಗೆ ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಹಾಗೆಯೇ ನಾವು ಯಾವ ಯಾವಾಗಲೂ ಏನು ಹೊರಗಡೆ ಊಟಕ್ಕೆ ಹೋಗಲ್ಲ, ಹೀಗೇನಾದ್ರು ಸ್ಪೆಷಲ್ ಡೇ ಇರುವಾಗ ಎಲ್ಲ ಹೋದರೆ ತುಂಬಾ ಖುಷಿಯಾಗುತ್ತೆ. ಪಾಪು ಕೂಡ ಇಷ್ಟಪಡ್ತಾನೆ ಹೊರಗಡೆ ಹೋಗೋದೆಲ್ಲ. ಆದರೆ ಊಟ ಎಲ್ಲ ಜಾಸ್ತಿ ಮಾಡೋಕ್ಕೆ ಇಷ್ಟಪಡಲ್ಲ ಅಂತಂದರೆ ಒಂಥರ ವೆರೈಟಿ ಎಲ್ಲ ಇಷ್ಟಪಡಲ್ಲ, ಮನೇಲಿ ಏನು ಮಾಡ್ತಾನೆ ಅದನ್ನೇ ಇಷ್ಟಪಡ್ತಾನೆ. ಆದರೆ ಹೊರಗಡೆ ಹೋಗಬೇಕು, ಆರಾಮಾಗಿರಬೇಕು ಅಂತ ಹೇಳಿಬಿಟ್ಟು ಇಷ್ಟಪಡ್ತಾನೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆಗೆ ಬಂದ್ವಿ. ಮತ್ತು ಯಾವುದೇ ರೀತಿಯಾದ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಅದೇ ರೀತಿ ಇದೇ ವ್ಲಾಗಲ್ಲಿ ನೆಕ್ಸ್ಟ್ ಡೇ ವ್ಲಾಗ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕಾರಿಗೆ ಹೋಗ್ಬಿಟ್ಟು ಇದು ಶನಿವಾರದ ವ್ಲಾಗ್ ಆಗಿರುತ್ತೆ ಅಂತಂದರೆ ಒಂದೇ ವ್ಲಾಗಲ್ಲಿ ಎರಡನ್ನ ಕೂಡ ಹಾಕ್ತಾಯಿದ್ದೀನಿ. ಪುರ್ದಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ಬೆಳಗ್ಗೆ ಬೇಗನೆ, ಒಂದು ಏಯ್ಟ್ ಓ ಕ್ಲಾಕ್ ಹಂಗೇನೆ ಹೊರಟ್ವಿ ಬೇಗನೆ. ಹಾಗೆ ಒಂದು ಸ್ವಲ್ಪ ಮೊಸರನ್ನ ಕೊಡೋದಿತ್ತು ದೇವರಿಗೆ, ಅದನ್ನ ಕೂಡ ತೊಗೊಂಡ್ಬಿಟ್ಟು ಮೂರು ಜನನೂ ಹೊರಟ್ವಿ. ಆನ್ the way ಹೋಗ್ತಾ ನನ್ನ ತಂಗಿ ಕೂಡ ಬರ್ತಾಳೆ, ಒಟ್ಟಿಗೆ ನಾಲ್ಕು ಜನನೂ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ತುಂಬಾ ದಿನ ಆಗಿತ್ತು ಪುರ್ದಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಒಂದು ಸ್ವಲ್ಪ ಹರಕೆ ಕೂಡ ಇತ್ತು ಪಾಪುದು ಅಂತ, ಮೊಸರನ್ನ ಕೊಡ್ತೀವಿ ಅಂತ ಹೇಳಿಬಿಟ್ಟು. ಹಾಗಾಗಿ ಮೊಸರನ್ನ ಕೂಡ ದೇವರಿಗೆ ಕೊಟ್ಬಿಟ್ಟು ಕಾರ್ ಪೂಜೆ ಕೂಡ ಮಾಡಿಸ್ಕೊಂಡಂಗಾಗುತ್ತೆ ಅಂತ ಹೇಳಿಬಿಟ್ಟು ಪೂಜೆ ಮಾಡಿಸ್ಕೊಂಬಂದ್ವಿ. ನಾವು ಯೂಶ್ವಲಿ ಫಸ್ಟಿಗೆಲ್ಲ ಯಾವಾಗಲೂ ವಾರಕ್ಕೊಂದು ಸಲ ಎರಡು ಸಲ ಎಲ್ಲ ಹೀಗೆಲ್ಲ ಹೋಗಿ ಬರ್ತಾಯಿದ್ವಿ. ಪಾಪು ಹೋದ್ಮೇಲೆ ಹೋಗೋದಕ್ಕೆ ಟೈಮ್ ಆಗಲ್ಲ, ಅವನ್ನ ಕೂಡ ಇಟ್ಕೊಂಡ್ಬಿಟ್ಟು ಒಂಥರ ಸ್ವಲ್ಪ ರಿಸ್ಕಿ ರಿಸ್ಕಿ ಅನಿಸುತ್ತೆ ಅವನ್ನ ಕರ್ಕೊಂಡು ಹೋಗೋದು ಬರೋದು. ಮತ್ತು ರತನ್ ಕೂಡ ವರ್ಕಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ಈಗ ಟೈಮೇ ಸಿಗಲ್ಲ ದೇವಸ್ಥಾನಕ್ಕೆ ಕೂಡ ಹೋಗೋದಕ್ಕೆ. ಹಾಗೆ ದೇವ್ರದ್ದು ದರ್ಶನ ಎಲ್ಲ ತುಂಬಾ ಚೆನ್ನಾಗಾಗಿತ್ತು. ಬೆಳಗ್ಗೆ ಬೇಗ ಹೋದ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಫ್ರೀ ಇತ್ತು. ಹಾಗೆ ಇದು ಪ್ರಸಾದ ಕೇಳ್ತಾರಲ್ವ, ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅದನ್ನ ಕೇಳೋದಕ್ಕೆಲ್ಲ ಕ್ಯೂ ಅಲ್ಲಿ ನಿಂತಿದ್ರು. ಇನ್ನು ಮಾಮೂಲಿ ನಮ್ಮ ಕಡೆ ಏನಿತ್ತು ಅದೆಲ್ಲ ಫ್ರೀ ಆಗಿತ್ತು. ಹಾಗೆ ಹೊರಗಡೆ ಬಂದುಬಿಟ್ಟು ಇಲ್ಲಿ ಊದ್ಗಡ್ಡಿ ಮತ್ತು ಕರ್ಪೂರ ಎಲ್ಲ ಬೆಳಗಿದ್ವಿ. ಇಲ್ಲಿ ಕೂಡ ಅಂದರೆ ಒಳಗಡೆ ಬೆಳಗೋದಕ್ಕೆಲ್ಲ ಪರ್ಮಿಷನ್ ಇಲ್ಲ, ಇಲ್ಲಿ ಹೊರಗಡೆಯಿಂದ ಬೆಳಗ್ಬೋದು. ಹಾಗೆ ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಎಲ್ಲ ಬೀಗ ಎಲ್ಲ ಕಟ್ಬಿಟ್ಟು ಅಂದರೆ ಹರಕೆ ಮಾಡಿರ್ತಾರೆ ಅಂತ ಅನಿಸುತ್ತೆ. ನನಗೂ ಅದ್ರ ಬಗ್ಗೆ ಇನ್ನು ಡೀಟೇಲಾಗಿ ಏನೂ ಕೊಟ್ಟಿಲ್ಲ. ದೇವಸ್ಥಾನದ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿರು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅಂತ ಹೇಳಿದ್ರೆ ಫ್ರೀ ಇರುವಾಗ ಬಂದರೆ ಚೆನ್ನಾಗಿ ಅನಿಸುತ್ತೆ, ತುಂಬ ರಶ್ ಇರುವಾಗ ಬಂದರೆ ಎಲ್ಲ ಒಂಥರ ಹಿಂಸೆ ಅನಿಸುತ್ತೆ, ಜನಗಳದ್ದು ಓಡಾಟ ಜಾಸ್ತಿ ಇರುತ್ತೆ. ಆದರೆ ಬೆಳಗ್ಗೆ ಮುಂಚೆ ಬೇಗ ಬಂದರೆ ಫ್ರೀ ಆಗಿರುತ್ತೆ. ದೇವಸ್ಥಾನ ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಎಲ್ಲ ಅಂತ ಹೇಳಿದ್ರೆ ತುಂಬಾ ನೀಟಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ತುಂಬ ಜನನೇ ಬರ್ತಾ ಇರ್ತಾರೆ ಯೂಶ್ವಲಿ ಅಂತ ಹೇಳಿದ್ರೆ ವಾರದ ದಿನಗಳೆಲ್ಲ ಬರುತ್ತಲ್ಲ, ಆ ದಿನಗಳಲ್ಲಿ. ಶನಿವಾರ ದಿನ ಜಾಸ್ತಿ ಜನ ಏನಿರೋದಿಲ್ಲ. ಹಾಗೆ ಇಲ್ಲಿ ಸೈಡಲ್ಲಿ ಮಹಿಷಾಸುರ ಹಾಗೆ ಬೇರೆದು ಒಂದೆರಡು ದೇವರೆಲ್ಲ ಇತ್ತು, ಅದನ್ನ ಕೂಡ ನೋಡ್ಕೊಳ್ತಾ ಇದ್ವಿ. ಪಾಪುಗೆ ಈ ಥರ ಎಲ್ಲ ಇರೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇವಳು ನನ್ನ ಆಂಟಿ ಮಗಳು ಅನುಷಾ ಅಂತ ಹೇಳಿಬಿಟ್ಟು ನಾವು ನಾಲ್ಕು ಜನನೇ ಹೋಗಿದ್ವಿ. ಹಾಗೆ ನಾವಿಲ್ಲಿ ನೋಡ್ಕೊಳ್ಳುವಾಗ ರತನ್ ಪೂಜೆಗೆ ಅಂತ ಹೇಳಿಬಿಟ್ಟು ಕಾರ್ನ ಕೂಡ ಒಳಗಡೆ ತಗೊಬಂದ್ಬಿಟ್ಟು ನಿಲ್ಲಿಸ್ತಾ ಇದ್ರು. ಆ ಟೈಮಲ್ಲಿ ಇಲ್ಲಿ ಹಸು ಎಲ್ಲ ಕಟ್ಟಿದ್ರು. ಅದನ್ನ ಪಾಪು ತುಂಬಾ ಇಷ್ಟಪಟ್ಟು ನೋಡ್ತಾನೆ. ದನ ಕರು ಅಂತ ಹೇಳಿದರೆ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಆರಾಮಾಗಿ ಫ್ರೀಯಾಗಿ ಓಡಾಡಿಕೊಂಡು ದೇವಸ್ಥಾನದ ಹತ್ರ ಇದ್ದ. ತುಂಬ ಜನ ಇದ್ದರೆ ಇಷ್ಟು ಫ್ರೀಯಾಗಿ ಅವನಿಗೆ ಓಡಾಡೋದಕ್ಕೆ ಕೂಡ ನಮಗೆ ಕೂಡ ಬಿಡೋದಕ್ಕಾಗಲ್ಲ, ಭಯ ಆಗುತ್ತೆ, ಯಾವ ಕಡೆ ಹೋಗ್ತಾನೆ ಬರ್ತಾನೆ ಅಂತ ಹೇಳಿಬಿಟ್ಟು. ಹಾಗೆ ದೇವಸ್ಥಾನದ ಎದುರುಗಡೆನೆ ತಗೊಬಂದ್ಬಿಟ್ಟು ಕಾರ್ನ ಕೂಡ ನಿಲ್ಸ್ಕೊ ನಿಲ್ಲಿಸಿದ್ರು, ಮುಂದಿನ ಪೂಜೆ ಆಗಲಿ ಅಂತ ಹೇಳಿಬಿಟ್ಟು. ಯೂಶ್ವಲಿ ಯಾವಾಗಲೂ ಹಿಂಗೆ ಒಳಗಡೆ ಬರೋದಕ್ಕೆ ಬಿಡಲ್ವಂತೆ. ಇವತ್ತು ಸ್ವಲ್ಪ ಫ್ರೀ ಇತ್ತಲ್ಲ, ಹಾಗಾಗಿ ಸರಿ ಒಳಗಡೆನೆ ತೊಗೊಬನ್ನಿ ಕಾರು, ಇಲ್ಲೇ ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳಿಬಿಟ್ಟು ಹೇಳಿದರು. ಹಾಗಾಗಿ ರತನ್ ಹೋಗ್ಬಿಟ್ಟು ಕಾರ್ನ ತೊಗೊಬಂದ್ಬಿಟ್ಟು ಒಳಗಡೆ ನಿಲ್ಲಿಸಿದ್ರು. ಅರ್ಧ ದೂರ ಬರೋಕ್ಕೂ ಪಾಪು ನೋಡಿದ್ನಲ್ಲ, ಓಡ್ ಹೋಗ್ಬಿಟ್ಟ, ನಾನು ಬರ್ತೀನಿ ಪಪ್ಪ ಅಂತ ಹೇಳಿಬಿಟ್ಟು. ಯೂಶ್ವಲಿ ಯಾವಾಗಲೂ ರಶ್ ಇರುತ್ತಲ್ಲ, ಆ ಟೈಮಲ್ಲಿ ಈ ಥರ ಪರ್ಮಿಷನ್ ಎಲ್ಲ ಕೊಡಲ್ಲ ಅಂತೆ. ಹೊರಗಡೆನೇ ಏನಿದೆ ನೀವೇ ಪೂಜೆ ಮಾಡ್ಕೊಂಡು ಹೋಗಿ ಅಂತಾರೆ. ಅಥವಾ ಇಬ್ಬರು ಏನಾದರೂ ಇದ್ದರೆ, ಅಂದರೆ ಬೆಳಗ್ಗೆ ಒಂದು ಏಳುವರೆ ಅಷ್ಟರೊಳಗಡೆ ಎಲ್ಲ ಬಂದರೆ ಮಾಡಿಕೊಡ್ತೀವಿ, ಅದ್ರ ಮೇಲೆಲ್ಲ ಆದರೆ ನಮಗೂ ಕೂಡ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳಿಬಿಟ್ಟು ಅವರು ಕೂಡ ಪೂಜೆನ ಮಾಡಿಕೊಟ್ರು. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಪೂಜೆನ. ತುಂಬಾ ಖುಷಿ ಆಯಿತು ಒಳಗಡೆ ಕ ತಗೊಬಂದ್ಬಿಟ್ಟು ಪೂಜೆ ಮಾಡಿಸಿದ್ವಲ್ಲ ಅಂತ ಹೇಳಿಬಿಟ್ಟು. ನಿಂಬೆಹಣ್ಣು ತರೋದಕ್ಕೆ ಮರ್ತೋಗಿತ್ತು, ಹಾಗಾಗಿ ರತನ್ ಇಲ್ಲೇ ಪಕ್ಕದಲ್ಲಿ ಚಿಕ್ಕ ಚಿಕ್ಕದು ಶಾಪೆಲ್ಲ ಇರುತ್ತಲ್ಲ, ಹೂವೆಲ್ಲ ತೊಗೋತೀವಲ್ಲ, ಅಲ್ಲೇ ಹೋಗ್ಬಿಟ್ಟು ನಿಂಬೆಹಣ್ಣನ್ನ ಕೂಡ ತೊಗೊಂಬಂದರು. ಅಂತಂದರೆ ಕಾರಿನ ಕೆಳಗಡೆ ಟೈರ್ಗೆ ಇಡೋಕ್ಕೆ ಅಂತ ಹೇಳಿಬಿಟ್ಟು. ಅವ್ರ ಕಾರಿಗೆ ಹತ್ತೋದನ್ನೇ ನೋಡ್ತಿರ್ತಾರೆ, ಗ್ಲಾಸ್ ಇಳ್ಸೋಕ್ಕೆ ಅಂತ ಅವ್ರ ಕಾರ್ ಹತ್ತಿದ್ರೆ ಪಾಪು ಕೂಡ ಹತ್ತು ಕೂತ್ಕೊಂಡ. ಅವರು ಕೂಡ ಒಳಗಡೆ ಸ್ಟೈರಿಂಗ್ ಎಲ್ಲ ಪೂಜೆ ಮಾಡೋದಕ್ಕಿತ್ತಲ್ಲ, ಹಾಗಾಗಿ ಅವರು ಕೂಡ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು.
ಮಾಮಿ ಮಾಡ್ತಾರೆ ಕೈ ಮುಗಿಯವ.
ಹಾಗೆ ಅವ್ರದ್ದು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ರತನ್ ಕೈಲಿ ಕೂಡ ಪೂಜೆ ಮಾಡಿಸಿದ್ರು. ಆಮೇಲೆ ನಾನು ಕೂಡ ಇಬ್ಬರು ಒಟ್ಟಿಗೆ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಅಂದರೆ ದೇವಸ್ಥಾನದಿಂದ ಹೊರಡೋದಕ್ಕೆ ಮನಸ್ಸಿರಲಿಲ್ಲ, ಪೂಜೆ ಆದಂಗೂ ಮುಗೀತಲ್ಲ ಅಂತ ಹೇಳಿಬಿಟ್ಟು ಅನ್ನಿಸ್ತಾ ಇತ್ತು. ಹಾಗೆ ಕಾಯಿ ಕೂಡ ನಿಲ್ಲಿಸ್ಬಿಟ್ಟು ಹೊಡಿಸ್ ಹೊಡೆದ್ವಿ ಅಲ್ಲೇ. ಹಾಗೆ ತಿಂಡಿನ ನಾವು ಮನೆಗೇನು ಹೋಗಲ್ಲ, ಆಂಟಿ ಮನೇಲೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಆಂಟಿ ಮನೆಗೆ ಹೋದ್ವಿ.
ಅದೇ ರೀತಿ ಕಾಯಿ ಒಂದು ಏಟಿಗೆ ಹೊಡಿಲಿಲ್ಲ, ಹಾಗೆ ಜಜ್ಜಿ ಆದಂಗೆ ಆಯಿತು. ಹಾಗಾಗಿ ಇನ್ನೊಂದು ಸಲ ಹೊಡೆದ್ಬಿಟ್ಟು ಕಾರ್ನ ಕೂಡ ಮೂವ್ ಮಾಡಿದರು. ಆಮೇಲೆ ಒಳಗಡೆ ಹೋಗಿಬಿಟ್ಟು ಬಂದರೆ ಆಯಿತು ಅಂತ ಹೇಳಿಬಿಟ್ಟು ಈಗ ಕಾರ್ ಪೂಜೆ ಎಲ್ಲ ಮಾಡಿಸಿದ ಮೇಲೆ ಒಂದು ಸಲ ಒಳಗಡೆ ಹೋಗಿ ಬಂದರೆ ಏನೋ ಒಂಥರ ಖುಷಿ ಇರುತ್ತೆ. ಹಾಗೆ ಕಾರ್ನ ಮೂವ್ ಮಾಡಿಬಿಟ್ಟು ಅವರಿಗೆ ದುಡ್ಡು ಕೊಡೋದಕ್ಕೆಲ್ಲ ಇತ್ತಲ್ಲ, ಹಾಗಾಗಿ ಒಳಗಡೆ ಹೋಗಿಬಿಟ್ಟು ದುಡ್ಡನ್ನ ಕೊಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ರತನ್ ಹೋದರು. ಅವ್ರು ಹೋಗಿದ್ದ ನೋಡಿಬಿಟ್ಟು ಪಾಪುನು ಹಿಂದೆನೇ ಓಡೋಗ್ಬಿಟ್ಟು ಅಲ್ಲಿ ಬಾಗಿಲಲ್ಲಿ ಕುತ್ಕೊಂಡಿದ್ದ. ಅವನಿಗೆ ಅಂದರೆ ಅಪ್ಪ ಹೇಳಿರ್ತಾರೆ ಅಲ್ಲೇ ಇರಬೇಕು ಅಂತ ಹೇಳಿಬಿಟ್ಟು ಇಷ್ಟಪಡ್ತಾನೆ. ಹಾಗೆ ನಾವಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಮನೆ ಕಡೆಗೆ ಹೊರಟ್ವಿ. ಆಂಟಿ ಮನೆಯಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಆಂಟಿ ಮನೆಗೆ ಹೋಗ್ಬಿಟ್ಟು ಅಲ್ಲೇ ತಿಂಡಿನ ತಿನ್ಕೊಂಬಿಟ್ಟು ಹಾಗೆ ಆಂಟಿನೂ ಎಲ್ಲ ಮಾತಾಡಿಸ್ದಂಗೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಮನೆಗೆ ರಿಟರ್ನ್ ಬಂದ್ವಿ. ಆಮೇಲೆ ಯಾವುದೇ ರೀತಿಯಾದ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Take care, bye bye.